ಎಲ್ಲ ಜಿಲ್ಲಾ ಆಡಳಿತ, ಸಚಿವರು, ಮಾನ್ಯ ಸಚಿವರು, ಮಾನ್ಯ ಸಂಸದರು ಎಲ್ಲರೂ ಇದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಅವ್ರಿಗೆ ದಯವಿಟ್ಟು ಆಸೀನರಾಗಬೇಕು. ತಾವು ಆಸನ ಮೇಲೆ ಸರ್, ಪ್ಲೀಸ್ ಸರ್, ಕೂತ್ಕೊಳ್ಳಿ ಸರ್. ನಿಮಗಾಗಿ ಆಸನಗಳು ನಾವು ಕೆಳಗೆ ಕೊಡ್ತೀವಿ, ಪರವಾಗಿ. ಹಾ, ದಯವಿಟ್ಟು ಎಲ್ಲರೂ ಈಗ ಸಚಿವರನ್ನ, ಮಾನ್ಯ ಸಚಿವರು ಅವರು ಕೂಡ ಸ್ವಾಗತ. ಹಾಗೇನೆ ನಮ್ಮ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ನಮ್ಮ ಇಟ್ನಾಳ್ ಸಾಹೇಬರು, ಸುರೇಶ್ ಇಟ್ನಾಳ್ ಸಾಹೇಬರು, ಅವ್ರಿಗೂ ಕೂಡ ಸ್ವಾಗತ ಈ ವೇದಿಕೆ ಪರವಾಗಿ. ಹಾಗೇನೆ ಮಾನ್ಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ನಮ್ಮ ರಾಮ ಎಲ್ಲ ಆರ್ ಸಿ ಪಿ ಸಾಹೇಬರು ಬಂದಿದ್ದಾರೆ. ಅವ್ರು ಅಂತಂದ್ರೆ ಈ ನಗರಕ್ಕ ಅವರು ಕಾಪಾಡಕ್ ಅವರೇ ಇರೋದು. ಅವರ ಅವ್ರಿಗೆ ಶ್ರೀನಿವಾಸ್ ಗುಪ್ತಾ ಸಾಹೇಬ್ರಿಗೆ ಸಹಿತ ಸ್ವಾಗತ. ನಮ್ಮ ಕೃಷ್ಣ ಇಟ್ಟಂಗಿ ಇಟ್ಟಂಗಿ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೇನೆ ನಮ್ಮೆಲ್ಲ.
ಮಾನ್ಯ ಮಂತ್ರಿಗಳೇ, ಜಿಲ್ಲಾಧಿಕಾರಿಗಳೇ, ಎಸ್ ಪಿ ಅವರೇ ಹಾಗೂ ಪರಿಸರ ಹಿತರಕ್ಷಣಾ ವೇದಿಕೆಯಿಂದ ಹದಿನೇಳು ದಿವಸಗಳಲ್ಲಿ ಇವತ್ತು ಹದಿನೆಂಟನೇ ದಿವಸ. ಇವತ್ತು ಗದುಗಿನ ತೋಂಟದ ಸಿದ್ದರಾಮ ಸ್ವಾಮಿಗಳು ಹೇಗಿರ್ತಾರೆ ಅನ್ನುವಂತಹ ಪ್ರಶ್ನೆಯನ್ನು ಮಾಡಿ ಎಲ್ಲ ಸ್ವಾಮಿಗಳನ್ನು ಕರೆತಂದು ಇಲ್ಲಿ ಒಂದು ದೊಡ್ಡ ಜನಾಂದೋಲನವನ್ನು ನಾವೆಲ್ಲ ರೂಪಿಸೋಣ ಅನ್ನುವಂತೆ M S P L, Kirloskar, Kalyani, Lachanakeri, Basapura, Halavarthi ಮುಂತಾಗಿ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳು ಪರಿಸರ ಮಾಲಿನ್ಯದಿಂದ ನಾಶವಾಗಿವೆ. ಅಲ್ಲಿ ರೈತರ ಬೆಳೆಗಳು ಸರ್ವನಾಶ. ಸರ್, ತೋಂಟದ ಸ್ವಾಮಿಗಳು ಹೇಳಿದ್ರು, ಮನೆ ಮನೆಗೆ ಒಬ್ಬರು ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ. ಏನಿದು ಬಂಡವಾಳಶಾಹಿಗಳ ಬರ್ಬರ ನೃತ್ಯ ಅನ್ನುವಂತಹ ಮಾತನ್ನು ತೋಂಟದ ಶ್ರೀಗಳು ಭಾಗಗಳಿಗೆ, ಈಗ ನಾನು ಹೇಳಿರ್ತಕ್ಕಂಥ ಈ ಭಾಗಗಳಿಗೆ ಒದಗಿದ ದುಸ್ಥಿತಿ ಕೊಪ್ಪಳಕ್ಕೆ ಒದಗಬಾರದು. ಎಂ ಎಸ್ ಪಿ ಎಲ್ ವಿಸ್ತರಣೆಯಾದರೆ ಇಪ್ಪತ್ತೇಳು ಹೊಗೆ ಕೊಳವೆಗಳು ಬರ್ತವೆ, ಅರ್ಥಾತ್ ಇಪ್ಪತ್ತೆಂಟಾಗುತ್ತೆ. ಒಂದು ಮೊದಲೇ ಕೊಳವೆ ಸೇರಿಸಿಕೊಂಡ್ರೆ ಇಪ್ಪತ್ತೆಂಟು ಹೊಗೆ ಕೊಳವೆಗಳ ಹೊಗೆ ಮತ್ತು ಬೂದಿಯಿಂದ ಜರ್ಜರಿತವಾಗಿರ್ತಕ್ಕಂತಹ ಆ ಗ್ರಾಮೀಣ ಪ್ರದೇಶವನ್ನು ನೋಡಿ ನಾವು ಬೆಚ್ಚಿದ್ದೇವೆ, ಬೆದರಿದ್ದೇವೆ. ನಗರ, ಬೇಲ್ದಾರ್ ಕಾಲನಿ, ಕುವೆಂಪು ನಗರ, ಹಮಾಲರ ಕಾಲನಿ ಅಷ್ಟೇ ಅಲ್ಲ, ಅಷ್ಟೇ ಅಲ್ಲದೆ ಸಣ್ಣ ದೊಡ್ಡ ಎರಡು ನೂರ ಎರಡು ಕಾರ್ಖಾನೆಗಳು ಗಿಣಿಗೇರಿ ಸುತ್ತಮುತ್ತಲು ಸುತ್ತುವರಿದಿರೋದ್ರಿಂದ ಒಂದ್ ರೀತಿ ಬೂದಿ ಹೊಗೆಯ ಕೋಟೆಯನ್ನು ಕಟ್ಟಿದಂತಾಗಿದೆ. ಕೊಪ್ಪಳ ಒಂದು ಐತಿಹಾಸಿಕ ನಗರವಾಗಿದ್ದು, ಅಶೋಕನ ಎರಡು ಶಿಲಾಶಾಸನಲ್ಲಿ ಅನೇಕ ಕಾರ್ಖಾನೆಗಳು ಇರೋದ್ರಿಂದ ತುಂಗಭದ್ರೆಯ ನೀರು ಕೆಟ್ಟು ಗಬ್ಬೆದ್ದು ಹೋಗಿದೆ. ಕಾರ್ಖಾನೆಗೆ ಸಿಕ್ಕಂತೆ ನೀರು ಬಳಸ್ತಾರೆ ಮತ್ತು ಕ್ರಸ್ಟ್ ಗೇಟು ತುಂಬಾ ತಡವಾದದ್ರಿಂದ ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ಅನ್ನುವಂತ ಸಿಟ್ಟು ರೈತರಲ್ಲಿದೆ. ಬೇಸಿಗೆಯಲ್ಲಿ ಇರಲಿ, ಬೇಸಿಗೆಯಲ್ಲಿ ನೀರು ಕೊಟ್ಟಿ ಬೇಸಿಗೆಯಲ್ಲಿ ಆ ಕ್ರಸ್ಟ್ ಗೇಟ್ಗಳನ್ನು ಕುಳ್ಳಿರಿಸಿದ್ರೆ ಈಗ ಸಾಕಷ್ಟು ನೀರಿತ್ತು, ಅವರಿಗೂ ಕೊಡಬಹುದಾಗಿತ್ತು. ಅದಕ್ಕಾಗಿ ಸರ್ಕಾರ ಬೇಗನೆ ಎಚ್ಚರಗೊಳ್ಬೇಕು. ನೀರಿನ ದೃಷ್ಟಿ ಆಗಲಿ, ಪರಿಸರ ದೃಷ್ಟಿ ಆಗಲಿ, ತಮ್ಮ ತಾವು ತಮ್ಮ ಸರ್ಕಾರ ಎಚ್ಚರಗೊಳ್ಳಬೇಕು ಅಂತ ನಾವು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತಾವು ಇದಕ್ಕೆ ಸಮಜಾಯಿಷಿಯನ್ನು ನೀಡಬೇಕು ಅಂತ ಕೊಪ್ಪಳದ ಮತ್ತು ಭಾಗ್ಯನಗರದ ಲಕ್ಷಾಂತರ ಜನತೆಯ ಪರವಾಗಿ.
ಮಾರ್ಚ್ ತಿಂಗಳಿಂದ ಒಂದು ಪತ್ರ ಕೂಡ ಬರೆದಿಲ್ಲ. ಅದನ್ನ ಏನು ಒಂದು ಮೌಖಿಕವಾಗಿ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ರು, ಅದು ಬಂದಾಗಿದೆ, ಅದು ಸ್ವಾಗತ, ನಾವು ಆವಾಗಲೇ ಸ್ವಾಗತ ಮಾಡಿದ್ವಿ. ಮತ್ತು ಮುಖ್ಯಮಂತ್ರಿ ಕೂಡ ನಾವು ಅವ್ರನ್ನ ಬೇರೆ ರೀತಿಯಿಂದ ಅವ್ರನ್ನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ವಿ. ತಾವು ಕೂಡ ನಮ್ಮ ಪರವಾಗಿದ್ದೀರಿ ಅಂತಕ್ಕಂಥದ್ದು. ನಾವು ಯಾವ ನಿಮ್ಮ ವಿಷಯದಲ್ಲಿ ಬೇರೆ ರೀತಿಯಿಂದ ನಾವು ಯೋಚನೆ ಮಾಡಲ್ಲ, ಆದ್ರೆ ಜನರ ಪರವಾಗಿನೇ ಇರ್ಬೇಕಂತಕ್ಕಂಥ ನಮ್ಮ ಗಟ್ಟಿಯಾದ ಬೇಡಿಕೆ ಏನಿದೆಯಲ್ಲ ಆ ವಿಷಯದಲ್ಲಿ ನಾವು ರಾಜಿ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ನಮ್ಮ ಪ್ರಶ್ನೆ ಎರಡೇ, ಒಂದು ಸೆಂಟ್ರಲ್ ಗವರ್ಮೆಂಟು ಆ ಒಂದು ಪರ್ಮಿಷನ್ ರದ್ದುಗೊಳಿಸೋದಕ್ಕೆ ಪತ್ರ ಬರೀಬೇಕು, ತಾವು ಇಲ್ಲಿ ಸ್ಟೇಟ್ ಗವರ್ಮೆಂಟು ಪರ್ಮಿಷನ್ ರದ್ದುಗೊಳಿಸ್ಬೇಕು, ಇವೆರಡು ಆಗ್ಬೇಕು. ಯಾಕಂತಂದ್ರೆ ನಮಗೆ ನಂಬಿಕೆ ಬರ್ಬೇಕಂದ್ರೆ ಏಳು ತಿಂಗಳಾಯ್ತು ಇದುವರೆಗೆ ಒಂದು ಪತ್ರ ಆಗಿಲ್ಲ. ಜಿಲ್ಲಾಧಿಕಾರಿಗಳಿಗೆ ಮುಖ್ಯಮಂತ್ರಿಯಿಂದ ಪತ್ರ ಬಂದಿಲ್ಲ, ಜಿಲ್ಲಾಧಿಕಾರಿಗಳಿಂದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಹೋಗಿಲ್ಲ, ಮುಖ್ಯಮಂತ್ರಿಯಿಂದ ಸೆಂಟ್ರಲ್ ಗವರ್ಮೆಂಟಿಗೆ ಒಂದು ಪತ್ರ ಹೋಗಿಲ್ಲ, ಕೈಗಾರಿಕೆ ಮಿನಿಸ್ಟರ್ ಕೂಡ ಒಂದು ಪತ್ರ ಹೋಗಿಲ್ಲ. ಹಾಗಾಗಿ ನಮಗೆ ಒಂದು ನಂಬಿಕೆ ಬರ್ಬೇಕಂದ್ರೆ ಅಧಿಕೃತವಾಗಿ ಪತ್ರ ವ್ಯವಹಾರಗಳಾಗ್ಬೇಕು. ಜನ ಮತ್ತು ಇಲ್ಲಿರ್ತಕ್ಕಂಥ ಗವಿಶ್ರೀಗಳು ವಿರೋಧ ಮಾಡ್ತಾ ಇದ್ದಾರ, ಜಿಲ್ಲೆಯ ಜನ ವಿರೋಧ ಮಾಡ್ತಾ ಇದ್ದಾರ, ಯಾವ ಕಾರಣಕ್ಕೂ ಐವತ್ನಾಲ್ಕು ಸಾವಿರ ಕೋಟಿ ವೆಚ್ಚದಲ್ಲಿ ಅದು ಆಗ್ಬಾರ್ದು. ಇಡೀ ಒಂದು ನಮ್ಮ ನಗರದ ಒಂದು ಲಕ್ಷಾಂತರ ಜನ ನಮ್ಮ ಏನು ಭಾಗ್ಯನಗರದ ಒಳಗೊಂಡು ಮತ್ತು ಬೇರೆ ಬೇರೆ ಇಪ್ಪತ್ತು ಗ್ರಾಮ ಅಷ್ಟೇ ಅಲ್ಲ, ನಲವತ್ತು ಗ್ರಾಮದ ಎರಡು ಲಕ್ಷ ಜನರ ಬದುಕಿದೆ. ಮತ್ತು ತುಂಗಭದ್ರಾ ಜಲಾಶಯ ಅಂತಂದ್ರೆ ಮೂರು ರಾಜ್ಯದ ಬದುಕು ಅದರಲ್ಲಿದೆ. ಹಾಗಾಗಿ ದಯವಿಟ್ಟು ಇದಕ್ಕೆ ನಿರ್ದಿಷ್ಟವಾದಂತ ಇಲ್ಲಿ ಚರ್ಚೆ ಆಗ್ಬೇಕು. ಅವರು ಕೂಡ ಸರ್ ಏನಿದ್ದಾರೆ, ಉಸ್ತುವಾರಿ ಮಂತ್ರಿಗಳೇನಿದ್ದಾರ ತಾವು ಇದನ್ನ ಮಾತಾಡಬೇಕು. ಅಕಸ್ಮಾತ್ ಏನಾದ್ರು ಈ ವಿಷಯದಲ್ಲಿ ಮುಖ್ಯಮಂತ್ರಿ ಅವರು ಕನ್ವಿನ್ಸ್ ಆಗಿಲ್ಲ ಅಂದ್ರೆ ಮತ್ತೊಂದ್ಸಲ ನಮ್ಮ ಹೋರಾಟದ ನಿಯೋಗ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತ ಸರ್ವ ಪಕ್ಷಗಳ ನಿಯೋಗ ತಗೊಂಡು ಫಸ್ಟ್ ಏನಂತಂದ್ರೆ ಈ ಆದೇಶ ಕ್ಯಾನ್ಸಲ್ ಆಗ್ಬೇಕು, ಪರ್ಮಿಷನ್ ಕ್ಯಾನ್ಸಲ್ ಆಗ್ಬೇಕಂತ ನಮ್ಮ ಬೇಡಿಕೆ. ಈ ಕುರಿತು ನಿರ್ದಿಷ್ಟವಾಗಿ ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಬೇಕು. ಉಳಿ ವಿಷಯ ಇದು ಈಗಾಗಲೇ ಆಗಿದೆ. ಮತ್ತು ನೀರಿಗೆ ಸಂಬಂಧಪಟ್ಟಂಗೆ ನಮ್ದು ಏನ್ ತಕರಾರಿಲ್ಲ, ಯಾಕಂತಂದ್ರೆ ನಮಗೆ ಗೊತ್ತಿದೆ ಎಂಬತ್ತು ಟಿ ಎಂ ಸಿ ನೀರು ಸಾಕಾಗಲ್ಲ ಅಂತಕ್ಕಂಥದ್ದು. ಹಾಗಾಗಿ ನಾವು ಈಗಾಗಲೇ ಡ್ಯಾಮಿನ ಮುಂದ್ಗಡೆ ಧರಣಿ ಮಾಡಿದಾಗನೇ ಕೆಲವರು ಅಧಿಕಾರಿಗಳಿಗೆ ಹೇಳಿದ್ವಿ, ಸಾರು ಕೂಡ ನಾವು ಪ್ರಾಮಾಣಿಕವಾಗಿ ಹೇಳಿದ್ದಾರೆ ಅವರು ನಮ್ಮ ಬೆಟ್ಟದೂರು ಸಾರು. ಈಗ ಎರಡು ವಿಷಯ ಇದ್ರ ಬಗ್ಗೆ ನಮ್ಮ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಸರಿಯಾದ ರೀತಿಯಿಂದ ನಮಗೆ ಸ್ಪಂದನೆ ಮಾಡಬೇಕು. ಎರಡು ಬೇಡಿಕೆಗಳು ಇದಾಗಬೇಕು. ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಪಕ್ಕದಲ್ಲಿದ್ದಾರೆ. ನಮಗೇನಂತಂದ್ರೆ ಒಂದ್ ನಿಮಿಷ, ಒಂದೇನಂತಂದ್ರೆ ಸರ್ ಹೇಳಿದ್ರು ಕ್ಯಾಬಿನೆಟ್ ನಲ್ಲಿ ನಾವು ಡಿಸಿಷನ್ ಮಾಡಿ ಕೆರೆನ ವಾಪಸ್ ತಗೊಂತೀವಿ ಅಂತಕ್ಕಂಥದ್ದು ಒಂದು ಸರಿ, ಅದನ್ನ ಮಾಡ್ಬೇಕು. ಜೊತೆಗೆ ಆಗಿರ್ತಕ್ಕಂಥದ್ದು ಏನಂದ್ರೆ ಎರಡ್ ಸಾವಿರದ ಏಳರಲ್ಲಿ ಏನೋ ನಲವತ್ಮೂರು ಎಕರೆ ಕೆರೆನ ಲೀಸ್ ಕೊಟ್ಟರು ಮೂವತ್ಮೂರು ಲಕ್ಷಕ್ಕೆ ನವೀನ್ ರಾಜ್ ಸಿಂಗ್ ಅವರು ಡಿ ಸಿ ಇದ್ದಾಗ. ಆ ಸಂದರ್ಭದಲ್ಲಿ ಒಂದು ಕಂಡೀಷನ್ಸ್ ಇದೆ, ಕೆರೆ ಕೆರೆಯಾಗಿ ಉಳಿಬೇಕು, ಏನಲ್ಲಿ ಅಂತರ್ಜಲಕ್ಕೆ ತೊಂದರೆ ಆಗ್ಬಾರ್ದು, ಆಮೇಲೆ ಅದು ಸ್ಟ್ರಕ್ಚರ್ ಹಾಳಾಗ್ಬಾರ್ದು, ಕೆರೆಯ ಸ್ಟ್ರಕ್ಚರ್ ಹಾಳಾಗ್ಬಾರ್ದಕ್ಕಂತ ಒಂದು ಕಂಡೀಷನ್ ಇದೆ. ಈ ನಮ್ಮ ಸರ್ ಏನಿದ್ದಾರೆ, ಸುರೇಶ್ ಸರ್ ಏನಿದ್ದಾರೆ, ಇವರಿಗೆ ನಾವು ಹೇಳಿದ್ವಿ ಮತ್ತೆ ಹಿಂದಿನ ಡಿ ಸಿ ಅವರಿಗೆ ಹೇಳಿದ್ವಿ, ಹದಿನೈದು ಎಕರೆ ಕೆರೆನ ಮುಚ್ಚಿದಾರಾ ಕಾನೂನು ಬಾಹಿರವಾಗಿ, ಅದೇ ಒಂದು ಪಾಯಿಂಟ್ ನಲ್ಲಿ ನೀವು ಏನ್ ಲೀಸ್ ಕಮ್ ಸೇಲ್ ಅನ್ನು ಮಾಡಿದ್ರೆ ಅದನ್ನ ಪರ್ಮಿಷನ್ ಕ್ಯಾನ್ಸಲ್ ಮಾಡ್ಬೋದು ಅಂತಕ್ಕಂಥದ್ದು ಅವ್ರಿಗೆ ಹೇಳಿದ್ವಿ. ಈಗಲೂ ಕೂಡ ಜಿಲ್ಲಾಧಿಕಾರಿಗಳು ಎ ಸಿ ಅವರು ಇದ್ರ ಬಗ್ಗೆ ಯಾವುದು ಕೂಡ ಅವರು ಆಗ್ತಾ ಇಲ್ಲ. ಹದಿಮೂರು ಎಕರೆ ಹದಿಮೂರು ಎಕರೆ ಕೆರೆ ಅಥವಾ ಹದಿನೈದು ಎಕರೆ ಕೆರೆ ಮುಚ್ಚಿದ್ದು ಸಂಬಂಧಪಟ್ಟಂಗ ಒಂದು ಸಣ್ಣ ರಿಪೋರ್ಟ್ ಇಲ್ಲ ಇದುವರೆಗೆ. ಅವ್ರು ಕಳಿಸ್ತಾ ಇದ್ದಾರ, ಮುಚ್ಚಿದಾರೋ ಅಥವಾ ತೆಗೆದಿದ್ದಾರೋ ಅಥವಾ ನಮ್ಮ ಕಂಡೀಷನ್ ಅನ್ನು ವೈಲೇಷನ್ ಮಾಡಿದಾರ ಅಂತಕ್ಕಂಥ ಪತ್ರ ತಹಸೀಲ್ದಾರ್ ಅವ್ರಿಗೆ ಬಂದಿಲ್ಲ, ಮತ್ತೆ ಜಿಲ್ಲಾಧಿಕಾರಿಗಳಿಂದ ಸರ್ಕಾರಕ್ಕೆ ಹೋಗಿಲ್ಲ, ನಮಗೇನು ಬಂದಿಲ್ಲ. ಮತ್ತೆ ಈ ರೀತಿ ಆಯ್ತಂದ್ರೆ ಈ ರೀತಿ ಆಯ್ತಂದ್ರೆ ನಾವು ಸರ್ಕಾರ ಹೆಂಗ್ ನಮ್
ನಾಲ್ಕು ವಿಷಯ ನಿಮ್ಮಲ್ಲಿ ಪಟ್ಟಿ ಮಾಡ್ತೀನಿ ನಾನು. ಒಂದು, ಎಂ ಎಸ್ ಪಿ ಎಲ್ ಮತ್ತು ಇತರ ಎಲ್ಲ ಕಾರ್ಖಾನೆಗಳ ವಿಸ್ತರಣೆ ನಿಲ್ಬೇಕು, ಯಾವುದೇ ಹೊಸ ಉದ್ಯಮಗಳು ಪ್ರಾರಂಭ ಆಗಬಾರ್ದು. ಬಸಾಪುರ ಕೆರೆ ನಲವತ್ನಾಲ್ಕು ಎಕರೆ ಮೂವತ್ತೈದು ಗುಂಟೆಯ ಈ ಕೆರೆಯನ್ನು ಕೇವಲ ಮೂವತ್ಮೂರು ಲಕ್ಷಕ್ಕೆ ಲೀಸಿಗೆ ಕೊಡುವಂತಹ ಲೀಸಿಗೆ ಕೊಡುವಂತಹ ಅಧಿಕಾರವನ್ನು ಯಾರ ಸರ್ಕಾರಕ್ಕೆ ಕೊಟ್ಟರು? ಬಸಾಪುರದ ಕೆರೆ ಅದು ಬಸಾಪುರದ ಜನರಿಗೆ ಸೇರಿದ್ದೇ ಹೊರತು ಅದು ಸರ್ಕಾರಕ್ಕೆ ಸೇರಿದ ಆಸ್ತಿ ಖಂಡಿತ ಅಲ್ಲ, ಅದು ಜನ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಆಸ್ತಿ. ಹೈಕೋರ್ಟು ಒಂದು ನಿರ್ದೇಶನ ನೀಡಿದೆ. ಹೈಕೋರ್ಟಿನ ನಿರ್ದೇಶನದ ಪ್ರಕಾರ ಜನ ಜಾನುವಾರುಗಳಿಗೆ ಅದನ್ನು ಮುಕ್ತ ಮಾಡಬೇಕು. ಇಲ್ಲದೆ ಹೋದ್ರೆ ನಾವು ಈಗಾಗಲೇ ಇಲ್ಲಿ ನಾವು ಕುರಿಗಾಯಿಗಳು ಮತ್ತು ದನಗಾಯಿಗಳು ಅಲ್ಲಿ ಎಂ ಎಸ್ ಪಿ ಎಲ್ ವಶದಲ್ಲಿರ್ತಕ್ಕಂಥ ಬಸಾಪುರ ಕೆರೆಗೆ ದನಗಳನ್ನು ಮತ್ತು ಕುರಿಗಳನ್ನು ನಾವು ನೀರು ಕುಡಿಸ್ಲಿಕ್ಕೆ ಹೋದ್ರೆ ಒಂದು ಆಕಳನ್ನು ಹೊಡೆದಿದ್ದಾರೆ ಮತ್ತು ನಮ್ಮ ಒಬ್ಬ ಕುರಿಗಾಹಿಯ ಮೇಲೆ ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿದ್ದಾರೆ. ಆ ಆಕಳು ಮುರಿದು ಕಾಲು ಮುರಿದುಕೊಂಡ ಆಕಳು ಇವತ್ತಿಗೂ ಕೂಡ ಗುಣ ಆಗ್ತಾ ಇಲ್ಲ. ಇಂಥ ಒಂದು ದೌರ್ಜನ್ಯವನ್ನು ಈ ಒಂದು ಬಲ್ದೋಟ ಕಂಪನಿ ಮಾಡ್ತಾ ಇದೆ. ನಾನು ಎರಡು ವಿಷಯ ಹೇಳಿದೆ. ಮೂರನೆಯ ವಿಷಯ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು, ಉದ್ಯಮ ಮಂತ್ರಿಗಳು, ಆರೋಗ್ಯ ಮಂತ್ರಿಗಳು ಅವರನ್ನು ತಾವು ಕರೆದುಕೊಂಡು ಬರಬೇಕು ಅಂತ ನಮ್ಮ ಸವಿನಯ ಪ್ರಾರ್ಥನೆ. ಅಲ್ಲದೆ ಕೊನೆಯದಾಗಿ ಸರ್, ಸ್ವಲ್ಪ ನಮ್ಮ ಕೊನೆಯ ಅಹವಾಲಿದೆ, ದಯವಿಟ್ಟು. ನಮಗೆ ಬಹಳ ನೋವಿದೆ, ಸಂಕಟಿದೆ, ಸಿಟ್ಟಿದೆ. ಇದು ಯಾವುದೇ ರೀತಿಯಲ್ಲಿ ಹಿಂಸಾ ರೂಪಕ್ಕೆ ತಿರುಗಬಾರ್ದು. ಇದನ್ನು ಅಹಿಂಸಾತ್ಮಕವಾಗಿ ನಾವು ಕೊಂಡೊಯ್ತಾ ಇದ್ದೇವೆ. ಇದು ಮುಧೋಳ ಬಾಗಲಕೋಟೆಯ ಹಿಂಸೆಯಂತೆ ಆಗಬಾರ್ದು. ನಾವು ಅಹಿಂಸಾತ್ಮಕವಾಗಿ ಗಾಂಧೀಜಿಯವರ, ಅಂಬೇಡ್ಕರ್ ಅವರ ಮತ್ತು ಪರಿಸರದ ತಾಯಿಯಾಗಿರ್ತಕ್ಕಂಥ ನಮ್ಮ ಸಾಲು ಮರದ ತಿಮ್ಮಕ್ಕನ ಫೋಟೋವನ್ನು ಇಟ್ಕೊಂಡು ನಾವು ಇಲ್ಲಿ ಅಹಿಂಸಾತ್ಮಕವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದನ್ನು ಇನ್ನೂ ಇದಕ್ಕೆ ಇದು ಅಹಿಂಸಾತ್ಮಕ ಹೋರಾಟ ಆಗಿರೋದ್ರಿಂದ ಜನ ರೊಚ್ಚಿಗೆದ್ದಿಲ್ಲ ಅನ್ನುವಂತಹ ಭಾವನೆ ನಿಮ್ಮಲ್ಲಿದ್ರೆ ದಯವಿಟ್ಟು ತಾವು ತಮ್ಮ ಸಚಿವ ಮಂಡಲದೊಡನೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆ ಭಾಗಕ್ಕೆ ಭೇಟಿಯನ್ನು ಕೊಡಬೇಕು. ನಮ್ಮ ಕೊನೆಯ ಮಾತು ಅಂದ್ರೆ, ಈ ಪರಿಸರ ಏನು ಹಾಳಾಗಿದೆಯಲ್ಲ, ಗಿಣಿಗೇರಿ ಸುತ್ತಮುತ್ತ ಅಲ್ಲಾನಗರ ಇಪ್ಪತ್ತು ಗ್ರಾಮಗಳ ಪರಿಸರದ ಸರ್ವೆ ನಡಿಬೇಕು ವಿಜ್ಞಾನಿಗಳಿಂದ. ಎರಡನೇದಾಗಿ ಜನರ ಆರೋಗ್ಯದ ಸರ್ವೆ ನಡಿಬೇಕು, ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ನಿಂದ ಸರ್ವೆ ನಡಿಬೇಕು. ಮತ್ತು ಉಚಿತವಾದಂತ ಆರೋಗ್ಯ ಭಾಗ್ಯವನ್ನು ಇಪ್ಪತ್ತು ಗ್ರಾಮಗಳ ಬಾಧಿತ ಜನರಿಗೆ ಕೊಡಬೇಕು ಅಂತ ನಾವು ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಮತ್ತು ಪರಿಸರ ಹಿತರಕ್ಷಣಾ ವೇದಿಕೆಯಿಂದ ಮಾನ್ಯ ಮಂತ್ರಿಗಳಾದ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಶಿವರಾಜ್ ತಂಗಡಗಿ ಅವರಲ್ಲಿ ನಮ್ಮ ಇಡೀ ಒಂದು ಲಕ್ಷಕ್ಕೂ ಹೆಚ್ಚು ಕೊಪ್ಪಳ ಮತ್ತು ಭಾಗ್ಯನಗರದ ಜನರ ಪರವಾಗಿ ನಾನು ಶಿರಸಾವಹಿಸಿ ತಮ್ಮಲ್ಲಿ ಕೊಪ್ಪಳದ ಜನರ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ. ಮೊದಲು ಮುಖ್ಯಮಂತ್ರಿಗಳು ಮತ್ತು ಉದ್ಯಮ ಮಂತ್ರಿಗಳು, ಆರೋಗ್ಯ ಮಂತ್ರಿಗಳೊಂದಿಗೆ ನೀವು ಭೇಟಿ ಕೊಡಲೇಬೇಕು. ಇವತ್ತು ತೋಂಟದ ಶ್ರೀಗಳು ಬಂದು ಇಲ್ಲಿ ಹೇಳಿರ್ತಕ್ಕಂಥ ಮಾತುಗಳು ಅತ್ಯಂತ ಮಾರ್ಮಿಕ. ಇದು ಒಂದು ದೊಡ್ಡ ಜನಾಂದೋಲನ ಆಗ್ಬೇಕು ಅಂತ ಅವರು ಕರೆ ಕೊಟ್ಟಿದ್ದಾರೆ. ಅವರು ಕರ್ನಾಟಕದ ಎಲ್ಲಾ ಪ್ರಮುಖ ಮಠಾಧಿಪತಿಗಳನ್ನು ಕರೆತರುವುದಾಗಿ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾವು ಎಷ್ಟು ದಿವಸ ಬೇಕಾದರೂ ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ದೇವನ ಹಳ್ಳಿಗೆ ನಿಮ್ಮ ಸರ್ಕಾರ ನ್ಯಾಯ ಕೊಟ್ಟಿದೆ. ಅಲ್ ಅದೇ ದೇವನಹಳ್ಳಿಯಲ್ಲಿ ಅಲ್ಲಿ ಉದ್ಯಮ ಇರಲಿ, ವಿಮಾನ ಕಾರ್ಖಾನೆ ಇರಲಿ, ಯಾವುದೇ ಬರುವುದೇನಿತ್ತಲ್ಲ ಅದನ್ನು ಹಿಂತೆಗೆದುಕೊಂಡು ಜನರ ಭೂಮಿಯನ್ನು ಜನರಿಗೆ ಕೊಡ್ಲಿಕ್ಕೆ ತಾವೇನು ಆಜ್ಞೆ ಮಾಡಿದ್ದೀರಿ, ತಮ್ಮ ಸರ್ಕಾರ ಏನು ಆಜ್ಞೆ ಮಾಡಿದೆ, ಅದನ್ನು ನಾವು ಸ್ವಾಗತಿಸುತ್ತಾ, ಇದು ಕೇವಲ ದಕ್ಷಿಣ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಂತಾಗಬಾರದು, ನಮ್ಮ ಭಾಗಕ್ಕೂ ಕೂಡ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕಕ್ಕೂ ಕೂಡ ತಾರತಮ್ಯ ಮಾಡದೆ ನ್ಯಾಯವನ್ನು ಕೊಡಬೇಕು ಅಂತ ನಾವು ಮುಖ್ಯಮಂತ್ರಿಗಳಲ್ಲಿ ತಮ್ಮ ಮುಂದೆ ಪ್ರಾರ್ಥನೆಯನ್ನು ಮಾಡಿ, ನಮ್ಮ ಆ ಗೋನಾಳವರೇ ಎಲ್ಲ ಪಾಯಿಂಟ್ಗಳು ಬಂದ್ವಾ? ಆ ಎಲ್ಲ ವಿಷಯಗಳನ್ನು ನಾವು ನಿಮ್ಮ ಮುಂದೆ ಆ ತುಂಗಭದ್ರಾ ತುಂಗಭದ್ರಾ ಅಣೆಕಟ್ಟು ಮಾನ್ಯ ಮಂತ್ರಿಗಳೇ, ಹಿನ್ನೀರಿನಲ್ಲಿ.
ಈಗಾಗಲೇ ನಾನೊಬ್ಬ ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಬಹಳ ಸ್ಪಷ್ಟಪಡಿಸಿದ್ದೀನಿ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಿದ್ದೀನಿ. ಇದರ ಜೊತೆಗೆ ಈಗಾಗಲೇ ಪ್ರಾರಂಭ ಆಗ್ಬೇಕಾಗಿತ್ತು, ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳೇ ನೇರವಾಗಿ ಚೀಫ್ ಸೆಕ್ರೆಟರಿಗೆ ಹೇಳಿ ಇವತ್ತು ಅದನ್ನ ನಿಲ್ಲಿಸುವಂತ ಕೆಲಸ ಕಾರ್ಯಗಳು ಆಗಿದೆ. ಅಷ್ಟಾದ್ರೂ ಎಲ್ಲೋ ಒಂದ್ ಕಡೆ ನಿಮಗ ವಿಶ್ವಾಸದ ಕೊರತೆ ಇರ್ಬೋದು. ಇವತ್ತು ನನ್ನನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಭೇಟಿ ಕೊಡ್ಲಿಕ್ಕೆ ಕಳಿಸಿದ್ರು. ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಬೆಳಗ್ಗೆ ನಾನು ಮಾತಾಡಿದಾಗ ಭೇಟಿ ಆಗು, ಭೇಟಿ ಕೊಟ್ಟು ಬಾ ಅಂತ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ರು. ನೀವು ಒಂದು ಇವತ್ತು ವಿಸ್ತರಣೆ ಮಾಡ್ಬೇಕಂದಿದ್ದು ಈಗಾಗಲೇ ಅವ್ರಿಗೆ ಏನೇನಾಗಿದೆ ಕಾನೂನು ವಿಚಾರಗಳು ನಿಮಗೆಲ್ಲ ಗಮನದಾಗಿದೆ. ಅದನ್ನು ನಾನು ಇನ್ನೊಮ್ಮೆ ನಾನು ಮತ್ತು ಶಾಸಕರು, ಸಂಸದರು ಮತ್ತು ನಮ್ಮ ಜಿಲ್ಲೆಯ ಶಾಸಕರ ಜೊತೆಗೆ ಕರ್ಕೊಂಡು ಇನ್ನೊಂದು ಸತಿ ಇವು ನಾಲ್ಕು ಬೇಡಿಕೆಯನ್ನ ಅವರು ನನ್ನ ಮುಂದಿಟ್ಟಿದ್ದಾರೆ. ಮೊದಲನೇ ಬೇಡಿಕೆ ವಿಸ್ತರಣೆ ಮಾಡಬಾರ್ದು ಅಂತ ಒಂದು, ಎರಡನೇ ಬೇಡಿಕೆ ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂತ ಕೆರೆ, ಬಸ್ಸಾಪುರದ ಕೆರೆ, ಅದನ್ನ ವಾಪಸ್ಸು ಸರ್ಕಾರಕ್ಕೆ ತಗೋಬೇಕು. ಅವ್ರಿಗೆ ಎರಡ್ ಸಾವಿರದ ಮೂವತ್ತೇಳರವರೆಗೂ ಎರಡ್ ಸಾವಿರದ ಮೂವತ್ತೇಳು ಎರಡರಿಂದ ಮೂವತ್ತೇಳರವರೆಗೂ ಅವ್ರಿಗೆ ಲೀಸ್ ಕೊಡುವಂತ ಕೆಲಸ ಆಗಿದೆ. ಅದು ಕ್ಯಾಬಿನೆಟ್ ಒಳಗ ಬಂದಾಗಿದೆ, ಕ್ಯಾಬಿನೆಟ್ ಒಳಗ ನಿರ್ಧಾರ ಆಗಿದೆ. ಅದು ನನಗನ್ಸಿದ ಮಟ್ಟಿಗೆ ಎರಡ್ ಸಾವಿರದ ಏಳರಲ್ಲಿ ಎರಡ್ ಸಾವಿರದ ಏಳರಲ್ಲಿ ಆದಂತ ಒಂದು ಕೆಲಸ ಅದು. ಅದನ್ನ ಅದನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ. ಯಾಕಂದ್ರೆ ಮತ್ತೊಮ್ಮೆ ಕ್ಯಾಬಿನೆಟ್ಗೆ ತಂದು ಅದನ್ನ ಇದನ್ನ ಮಾಡ್ಬೇಕಾಗತ್ತೆ. ಅದು ಮುಖ್ಯಮಂತ್ರಿಗಳ ನಿರ್ಧಾರ ತಗೊಳ್ಳೋಂಥದ್ದು. ಇವೆರಡು. ಇನ್ನು ಒಂದು, ನೀವು ಭೇಟಿಯನ್ನ ಕೊಡಬೇಕು ಅಂತ ಹೇಳಿದ್ದೀರಿ ಯಾರಿಗೆ? ಆರೋಗ್ಯ ಸಚಿವರಿಗೆ ಮತ್ತು ಇವರಿಗೆ ಕೈಗಾರಿಕಾ ಸಚಿವರಿಗೆ. ಅದನ್ನು ಮುಖ್ಯಮಂತ್ರಿಗಳ ಮುಖಾಂತರ ಅದನ್ನು ಬೇಡಿಕೆ ಮತ್ತು ಅದರ ಜೊತೆಗೆ ಅದು ಬಾಧಿತ ಏರಿಯಾ ಅಂತ ಅನೌನ್ಸ್ ಮಾಡಿ ಅಲ್ಲಿ ಎಲ್ಲರಿಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವತಿಯಿಂದ ನೀವು ಟ್ರೀಟ್ಮೆಂಟ್ ಅನ್ನ ಕೊಡಬೇಕು ಅನ್ನೋದನ್ನ ಹೇಳಿದ್ರಿ. ಕೆಲವೊಂದಿಷ್ಟು ಕೆಲಸ ನಮ್ಮ ಕಡೆಯಿಂದ ಆಗ್ಬೇಕಾಗಿದ್ದು ನಾನು ಸಂಬಂಧಪಟ್ಟಂತವ್ರಿಗೆ ಇವತ್ತ ನಾನು ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಇದಾರೆ, ಲೋಕಲ್ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಅವು ಇಪ್ಪತ್ತಳ್ಳಿ ಏನು ನೀವು ಲಿಸ್ಟ್ ಕೊಡ್ರಿ, ಆ ಲಿಸ್ಟಿನ ಪ್ರಕಾರ ನಾನು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಂಬಂಧಪಟ್ಟಂತ ಆರೋಗ್ಯ ಇಲಾಖೆಯಿಂದ ಅದನ್ನ ಪೂರ್ಣ ಪ್ರಮಾಣದ ಸರ್ವೆ ಮಾಡ್ಲಿಕ್ಕೆ, ಅದನ್ನ ಕೆಲಸವನ್ನ ಮಾಡ್ಲಿಕ್ಕೆ ಕೊಡುವಂತದ್ದನ್ನ. ಅದ್ರ ಜೊತೆಗೆ ನಾನು ಮಾತಾಡಿ, ನೀವು ಮಾತಾಡಕಂತೀರಿ
ಇಲ್ಲ, ಈ ಪಾಯಿಂಟ್ ನಾವು ಸರ್ಕಾರದಿಂದ ಬೇಡ, ವಿಜ್ಞಾನಿಗಳಿಂದ ಮತ್ತು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಅದು ಇದಾಗಬೇಕು ಅಷ್ಟೇ.
ಅಲ್ಲ, ನಾ ಮಾತಾಡಿದ್ದು ಮಾತಾಡ್ರಿ ಸರ್ ನೀವು. ಆಯ್ತು ಆಯ್ತು ಸರ್, ಮಾತಾಡಕಂತೀರಿ ನೀವು. ಹ್ಞೂ ಆಯ್ತು, ಹಂಗಂದ್ರೆ ಹಂಗಂದ್ರೆ ಇದು ಬೇಡ ಬೇಡ, ಮುಂದೆ ಅದಕ್ಕೆ ಅದಕ್ಕೂ ಒಂದು ಪತ್ರ ಬರ್ತೀವಿ. ಅದಕ್ಕೊಂದು ಪತ್ರ ಬರೆದು ಇಂಡಿಯನ್ ಇನ್ಸ್ಟಿಟ್ಯೂಟ್ದವ್ರಿಗೆ ಒಂದು ಪತ್ರ ಬರ್ತೀವಿ ಸರ್ಕಾರದ ವತಿಯಿಂದ, ಅವ್ರಿಗೂನು ಸರ್ವೆ ಮಾಡಕ ಹೇಳುವಂತ ಕೆಲಸವನ್ನ ಮಾಡ್ತೀವಿ. ಮತ್ತು ಆಯ್ತಾಯ್ತು ಆಯ್ತು, ಅವ್ರಿಗೆ ಪತ್ರ ನೇರವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಂದನೇ ನಾನು ಈಗ ಪತ್ರ ಬರ್ಸ್ತೀನಿ, ನಾನು ಒಂದು ಪತ್ರವನ್ನು ಬರ್ತೀನಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ. ಇವು ನಾಲ್ಕು ಬೇಡಿಕೆಯನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿಕ್ ಇಷ್ಟಪಡ್ತೀನಿ. ಮತ್ತು ಅದರ ಜೊತೆಗೆ ತುಂಗಭದ್ರಾ ಡ್ಯಾಮಿನ ಬಗ್ಗೆ ಹೇಳಿದ್ರಿ. ತುಂಗಭದ್ರಾ ಡ್ಯಾಮಿನ ಬಗ್ಗೆ ಈಗಾಗಲೇ ನನಗೆ ಎಲ್ಲರಿಗೂ ಎಲ್ಲಾ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೀನಿ. ಎಣ್ಣೆ ಬೆಳೆ ಅಂತ ಹೇಳಿದ್ರಿ, ಎಣ್ಣೆ ಬೆಳೆ ಕೊಡಕ್ಕಾಗಲ್ಲ, ಯಾಕಂದ್ರ ಕೇಂದ್ರ ಸರ್ಕಾರದವರು ಮತ್ತು ತಜ್ಞರು, ನೀರಾವರಿ ತಜ್ಞರೇ ನೂರ ಇಪ್ಪತ್ತು ನೂರ ಐದು ಟಿ ಎಂ ಸಿ ನೀರು ನಿಂದ್ರಿಸುವಂತ ಜಾಗದೊಳಗೆ ಬರೀ ಎಂಬತ್ತು ಟಿ ಎಂ ಸಿ ನೀರು ನಿಂದ್ರಿಸ್ಬೇಕಂತ ತಜ್ಞರು ಹೇಳಿದ ಮೇಲೆ ನಾವು ಎಂಬತ್ತು ಟಿ ಎಂ ಸಿ ನೀರು ನಿಲ್ಸಿದ್ವಿ. ಅಲ್ಲೇ ನಮಗೆ ಇಪ್ಪತ್ತೈದು ಟಿ ಎಂ ಸಿ ಲಾಸ್ ಆಯ್ತು. ಹಿಂಗಾಗಿ ಎಣ್ಣೆ ಬೆಳೆ ಕೊಡಕ್ಕಾಗಲ್ಲ. ಅದು ಮೂವತ್ತೈದು ಪರ್ಸೆಂಟ್ ಆಂಧ್ರ ತೆಲಂಗಾಣ ಕೊಡಬೇಕು, ಉಳಿದಿದ್ದು ನಮ್ಗ ನಮಗೆ ಸಿಗೋದು ಬರೀ ಇಪ್ಪತ್ತು ಟಿ ಎಂ ಸಿ. ಇಪ್ಪತ್ತು ಟಿ ಎಂ ಸಿಗೆ ಎಣ್ಣೆ ಬೆಳೆ ಬೆಳೆಯಕ್ ಸಾಧ್ಯ ಆಗಲ್ಲ. ಕನಿಷ್ಠ ಎಣ್ಣೆ ಬೆಳೆ ಬೆಳಿಬೇಕಾತಂದ್ರ ಐವತ್ತೈದರಿಂದ ಅರವತ್ತು ಟಿ ಎಂ ಸಿ ನೀರ್ ಬೇಕು. ಅಷ್ಟು ನೀರ್ ಇರ್ಲಿಲ್ಲ ಅಂದ್ರೆ ನಾಳೆ ನಾವು ಜನರಿಗೆ ಹೇಳಿದ್ವಿ, ಯಾರು ನೀರು ನೀರು ಬರ್ಲಿಲ್ಲ, ಬೆಳೆ ಬಿಟ್ಕೊಂಡ್ರು, ಗೊಬ್ಬರ ಹಾಕಿದ್ರು, ಪೆಸ್ಟಿಸೈಡ್ ಹೊಡೆದ್ರು ಅಂತಂದು ನಾಳೆ ಫೆಬ್ರವರಿಯಾಗ ನೀರು ಖಾಲಿ ಆತಂತಂದ್ರ ದೊಡ್ಡ ಪ್ರಮಾಣದಾಗ ಹಾನಿ ಆಗತ್ತ, ನಾವ್ಯಾರು ಬದುಕಕ್ಕ ಅಲ್ಲಿ ರೋಡ್ ಮ್ಯಾಗ ಅಡ್ಡಾಡಕ್ಕಾಗಲ್ಲ. ಹಿಂಗಾಗಿ ಅದನ್ನ ಎಳ್ಳೆ ಬೆಳೆ ನಮ್ಗೆ ಹಾಕಾಗಲ್ಲ. ಮತ್ತು ಕ್ರಸ್ಟ್ ಗೇಟ್ ಕುಂದಿರ್ಸ್ಬೇಕಂತ ಡಿಸೆಂಬರ್ ನಮ್ದೇನು ನೀರಿನ ಮಟ್ಟ ನಲವತ್ತು ಟಿ ಎಂ ಸಿ ಅಷ್ಟು ನೀರು ಉಳಿತಂದ್ರೆ ನಾವು ವರ್ಕ್ ಸ್ಟಾರ್ಟ್ ಮಾಡಕ್ಕೆ ಈಗಾಗಲೇ ಡಿಸೆಂಬರ್ ಸೆಕೆಂಡ್ ವೀಕ್ನಾಗ ವರ್ಕ್ ಸ್ಟಾರ್ಟ್ ಮಾಡಕ್ ನಿರ್ಧಾರ ಮಾಡಿದ್ವಿ. ಇದನ್ನ ನಾವು ಮಾಡಿದ್ದಲ್ಲ, ಕೇಂದ್ರದವರು ಮತ್ತು ಪಿ ಡಬ್ಲ್ಯೂ ಸಿ ಅವರು ಮಾಡಿದಂತ ಈ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೇನು ನಾಲ್ಕು ಬೇಡಿಕೆಗಳನ್ನ ಇಟ್ಟಿದ್ರಿ, ನಾನು ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಸಾಯಂಕಾಲ. ನಾಡ್ದ ಕ್ಯಾಬಿನೆಟ್ ಒಳಗೆ ಇಪ್ಪತ್ತನೇ ತಾರೀಕು ಕ್ಯಾಬಿನೆಟ್ ಒಳಗ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಜಿಲ್ಲಾ ಮಂತ್ರಿಯಾಗಿ ತರುವಂತ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.